ೇಶ್ವರ್ ಎಕ್ಸ್ಪ್ರೆಸ್ ಅಂತಿದೆ ಬೆಂಗಳೂರು ಅದು ಮುಂಬೈ ತನಕ ಇದೆ ಅದರ ರಿಸರ್ವೇಷನ್ ತೆಗೆದಿದ್ವಿ ಎಲ್ಲ ಮಕ್ಕಳು ಅಲ್ಲಿ ಇಳಿದ್ವಿ ಇಳಿದು ದಿನವಿಡೀ ಮುಂಬೈ ನೋಡಿದ್ವಿ ಅಲ್ಲೊಂದು ಟೂರಿಸ್ಟ್ ಬಸ್ ಮಾಡಿ ಆ ಬಸ್ನಿಂದ ಹೋದೀವಿ ಅಲ್ಲಿ ನಮ್ಮ ಎಮ್ ಎಲ್ ಎ ಕೂಡ ನಮಗೆ ಮದತ್ ಮಾಡಿದ್ರು ನಾ ಬ್ರೇಕ್ಫಾಸ್ಟ್ ಮತ್ತು ಸ್ನಾನ ಮಾಡೋ ಸಲುವಾಗಿ ಇಲ್ಲಿ ಎಮ್ ಎಲ್ ಎ ಅಕ್ಕಲೋಡು ತಾಲೂಕಿನ ಎಮ್ ಎಲ್ ಎ ಅವರು ನಮಗೆ ಹೆಲ್ಪ್ ಮಾಡಿದ್ರು ಮಕ್ಕಳಿಗೆ ಮುಂಜಾನೆ ಬ್ರೇಕ್ಫಾಸ್ಟ್ ಕೊಟ್ಟರು ಅವರ ರೂಮಿನಲ್ಲಿ ಎಮ್ ಎಲ್ ಎ ಇರುವಂಥ ಭೂಮಿನಲ್ಲಿ ನಮಗೆ ಸ್ನಾನ ಮಾಡಿಸಲು ಮಾಡಿಸಿದರು ಅದಾದ ನಂತರ ನಾವು ನಮ್ಮ ಟೂರಿಸ್ಟ್ ಬಸ್ ತೆಗೆದುಕೊಂಡು ಗೇಟ್ ವೇ ಆಫ್ ಪಿಂಡ್ಯಕ್ಕೆ ಹೋದ್ವಿ ಗೇಟ್ ವೇ ಆಫ್ ಪಿಂಡ್ಯ ನೋಡಿದ್ವಿ ಅಲ್ಲೇ ಅದರ ಸಮೀಪದಲ್ಲಿಯೇ ನಮ್ಮದು ಸಂವಿಧಾನ ಸಂಸದ್ ವಿಧಾನ ಭವನ ಇದೆ ವಿಧಾನ ಭವನ ನೋಡಿದ್ವಿ ವಿಧಾನ ಭವನದಲ್ಲಿ ಎಷ್ಟು ಮಕ್ಕಳಿಗೆ ಬಿಡೋದಿಲ್ಲ ಆದರೆ ಕೂಡ ರಿಕ್ವೆಸ್ಟ್ ಮಾಡಿ ಒಳಗೆ ಹೋದ್ವಿ ಒಳಗೆ ಹೋಗಿ ನೋಡಿದ್ವಿ ಅಲ್ಲಿ ವಿಧಾನಸೌಧದಲ್ಲಿ ವಿಧಾನ ಭವನದಲ್ಲಿ ಅಧ್ಯಕ್ಷರು ಕೊಡ್ತಾರೆ ಮುಖ್ಯಮಂತ್ರಿ ಕೊಡ್ತಾರೆ ಉಪಮುಖ್ಯಮಂತ್ರಿ ಹೇಳಿ ಕೊಡ್ತಾರೆ ರಾಜ್ಯಪಾಲೆಯಲ್ಲಿ ಮತ್ತು ಪತ್ರಗಾರರು ಎಲ್ಲಿ ಕೊಡ್ತಾರೆ ಇವೆಲ್ಲ ಕಕ್ಷೆ ನಮ್ಗೆ ತೋರಿಸ್ತದೆ ಮತ್ತು ಇಲ್ಲಿಂದ ಏನೇನು ನಡೀತದೆ ರಾಜ್ಯಪಾಲ ಯಾರು ಈಗ ಎಲ್ಲ ಪ್ರತಿಯೊಂದು ಪ್ರಕಾರದ ಅವ್ರ ಪ್ರಶ್ನೆ ಕೇಳಿದ್ರೆ ಎಲ್ಲ ಪ್ರಶ್ನೆಗೆ ನಮ್ಮ ಮಕ್ಕಳು ಸರಿಯಾಗಿ ಉತ್ತರ ಕೊಟ್ಟು ಆದ್ರೆ ಅವ್ರಿಗೆ ಅನಿಸಿತ್ತು ಈ ಸಣ್ಣ ಮಕ್ಕಳು ಇವರಿಗೆ ಉತ್ತರ ಬರಂಗಿಲ್ಲ ಅವರು ಮರಾಠಿಯಲ್ಲಿ ಕೇಳಿದ್ರು ನಮ್ಮ ಹುಡುಗರು ಕನ್ನಡದಲ್ಲಿ ಉತ್ತರ ಕೊಟ್ಟರು ಅವರಿಗೆ ಈ ಪ್ರಕಾರ ಅನೇಕ ಪ್ರಶ್ನೆಗಳನ್ನು ಉತ್ತರಿಸಿ ಅಲ್ಲಿಂದ ನಾವು ಮತ್ತು ಬೇರೆ ಕಡೆಗೆ ನಮ್ಮ ಗಣಪತಿ ಲಾಲ್ಬಾಗ್ ಗಣಪತಿ ಮತ್ತು ಇನ್ನೊಂದು ಅಂದರೆ ನಮ್ಮದು ಯಾವುದು ಮುಸ್ಲಿಮ್ ದೇವರಿದೆ ಯಾವ್ದು ಹಾಜಿಯಲ್ಲಿ ಹಾಜಿಯಲ್ಲಿ ಆದ ನಂತರ ಬೀಚ್ ಮುಂದೆ ನಮ್ಮದು ಏರ್ಪೋರ್ಟ್ ಬಂದೆ ಹಾಲ್ಟ್ ಏರ್ಪೋರ್ಟದಲ್ಲಿ ಹಾಲ್ಟ್ ಮಾಡಿದೆ ರಾತ್ರಿ ಮುಂಜಾನೆ ಏಳು ಗಂಟೆಗೆ ಪ್ಲೇನ್ ಇತ್ತು ಅದರ ಸಲುವಾಗಿ ನಮಗೆ ನಾಲ್ಕೂವರೆ ಗಂಟೆಗೆ ಹೇಳ್ಬೇಕಾಯ್ತು ಯಾಕಂದರೆ ಎರಡು ಗಂಟೆ ಬಿಫೋರ್ ಅಲ್ಲಿ ನಾವು ಬೋರ್ಡಿನ ಟಿಕೆಟ್ ಸಲುವಾಗಿ ಬೋರ್ಡಿನ ಟಿಕೆಟ್ ತೆಗೆದುಕೊಳ್ಳೋ ಸಲುವಾಗಿ ಎರಡು ಗಂಟೆ ಮೊದಲೇ ನಾವು ಅಲ್ಲಿ ಹೋದ್ವಿ ಎಲ್ಲ ಮಕ್ಕಳು ನಮ್ಮ ಶಾಲೆಯ ಇನ್ಫಾರ್ಮ್ದಲ್ಲಿದ್ದು ಮಕ್ಕಳ ಟೈ ನೋಡಿದ್ರು ಹೆಸರು ನೋಡಿದ್ರು ಬುಕ್ಕಿಂಗ್ ಮಾಡಿದ್ದು ಒಂದು ಒಂದೊಂದು ಒಂದೊಂದು ಆಗಿ ಮಕ್ಕಳನ್ನ ಒಳಗೆ ಬಿಟ್ಟರು ಮಕ್ಕಳಿಗೆ ವಿಮಾನದಲ್ಲಿ ಯಾವಾಗ ಬಂದರೂ ಅದೇ ಮಕ್ಕಳಿಗೆ ಫೋನ್ ಆಗಲಿಲ್ಲ ಆ ಪ್ರಕಾರ ಅದು ಗೇಟ್ ಇತ್ತು ಇಲ್ಲಿಂದ ಒಂದು ಎರಡುನೂರು ಫೋಟೋ ಬಾಗಿಲಿತ್ತು ಉದ್ದ ಆ ಬಾ ಅಲ್ಲಿ ಬಾಗಿಲಿನಲ್ಲಿ ಬಂದ್ರ ಒಳಗಡೆ ಇದೇ ವಿಮಾನ ಗೇಟ್ ಅಂತವ್ರಿಗೆ ಫೋನ್ ಅಲ್ಲಿ ವಿಮಾನದಲ್ಲಿ ಪ್ರವೇಶ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಫೋನ್ ಅಲ್ಲಿ ಮಕ್ಕಳಿಗೆ ನೀವು ವಿಮಾನದಲ್ಲಿ ಇದ್ದೀರಿ ಒಳಗೆ ಆ ಒಳಗೆ ಮಕ್ಕಳಿಗೆ ಇದು ವಿಮಾನ ಗಿಟ್ಟು ಉದ್ದ ಐತಿ ಅಂತ ಫೋನಿತ್ತು ಮಕ್ಕಳಿಗೆ ಅದು ಆರ್ನೂರು ಸೀಟ್ ಇರುವ ವಿಮಾನ ಇತ್ತು ಒಂದು ವಿಮಾನ ಆರುನೂರು ಜನರನ್ನು ಹತ್ತಿಕೊಂಡು ಹೋಗುವಂಥ ವಿಮಾನ ಇತ್ತು ದೊಡ್ಡ ವಿಮಾನ ಇತ್ತು ಎಲ್ಲಿಂದ ಡೆಲ್ಲಿಗೆ ಹೀವಿ ಡೆಲ್ಲಿಯಲ್ಲಿ ಹೋಗಿ ಇಳಿದೀವಿ ಹದಿಮೂರು ಚಳಿ ಅಲ್ಲಿ ಡಿಗ್ರಿ ಸೆಲ್ಸಿಯಸ್ ಹದಿಮೂರು ಡಿಗ್ರಿ ಸೆಲ್ಸಿಯಸ್ ಚಳಿ ಇತ್ತು ನಮ್ಮ ಮಕ್ಕಳು ಚಿಕ್ಕ ಮಕ್ಕಳು ಆದರೂ ಕೂಡ ಶೂಟ್ರ್ ಹಾಕ್ಕೊಂಡು ತಲೆ ಕಟ್ಕೊಂಡು ನಾವು ತಿರುಗಾಡಲಿಕ್ಕೆ ಶುರು ಮಾಡಿದ್ದೀವಿ ಒಳ್ಳೆಯ ಉತ್ತಮವಾದಂಥ ಹೋಟೆಲ್ ನೋಡಿ ಅಲ್ಲಿ ಇಳಿದೀವಿ ಮತ್ತು ಝಳಕೆ ಮಾಡಿದ್ದೀವಿ ಬಿಸಿನೀರಿನಿಂದ ಆ ಹೋಟೆಲ್ನಲ್ಲಿ ತಿಂಡಿ ಒಂದು ತಾಸಾ ತಿಂಡಿ ಸಿ ಒಂದು ತಿಂಡಿ ತಿನಿಸಿ ಅವರಿಗೆ ನಾನು ಪ್ರವಾಸಕ್ಕೆ ಚಾಲು ಮಾಡಿದೆ ಅಲ್ಲಿ ಕೂಡ ಸಂಸದ ಭವನ ರಾಷ್ಟ್ರಪತಿ ಭವನ ನವೀನ್ ಸಂಸದ ಭವನ ಮತ್ತು ಅಕ್ಷರ ಗಾಮ ಮತ್ತು ಇಂಡಿಯಾ ಇಂಡಿಯಾ ಗೇಟ್ ಹೀಗೆ ಅನೇಕ ಥರದ ಎಲ್ಲ ಮತ್ತು ಇಂದಿರಾ ಗಾಂಧಿಯವರು ವಾಸವಾಗಿರುವ ತಕ್ಕಂಥ ಮನೆ ಪಂತಪ್ರಧಾನ ಇಂದಿರಾ ಗಾಂಧಿಯವರು ತಾವು ಇರುವಾಗ ವಾಸವಾಗಿದ್ದರು ಆ ಮನೆ ಕೂಡ ಮಕ್ಕಳೇನು ತೋರಿಸಿದೀವಿ ಮತ್ತೇನೋ ಒಂದು ವಿಶೇಷ ಅಂದ್ರೆ ಪಂತಪ್ರಧಾನರ ಒಂದು ಸಮೂಹದ ಒಂದು ಬಿಲ್ಡಿಂಗ್ ಇದೆ ಎಷ್ಟು ಜನರು ಪಂತಪ್ರಧಾನ ಹೋಗಿದ್ದಾರೆ ನಮ್ಮ ಕರ್ನಾಟಕ ದೇವೇಗೌಡರು ಅವರು ಕೂಡ ಹೋಗಿದ್ದಾರೆ ಅಲ್ಲಿ ಕೂಡ ಅವರ ಫೋಟೋ ಹಚ್ಚಿ ಒಂದು ದೊಡ್ಡದಾದ ಒಂದು ರೂಮ್ ಇದೆ ಆ ರೂಮಿನಲ್ಲಿ ದೇವೇಗೌಡರು ಎಲ್ಲಿಂದ ಎಲ್ಲಿವರೆಗೆ ಏನೇನು ಮಾಡೋದು ಅದನ್ನು ಅಲ್ಲಿ ಇತಿಹಾಸ ಇದೆ ಈ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ ಇನ್ನೂವರೆಗೆ ಆಗಿ ಹೋದಂಥ ಪಂತಪ್ರಧಾನರ ಒಂದು ಕೋಣೆ ದೊಡ್ಡ ರೂಮ್ ಇದೆ ಅಲ್ಲಿ ಟಿಕೆಟ್ ಇದೆ ಮಕ್ಕಳಿಗೆ ಆ ಟಿಕೆಟ್ ತೆಗೆದುಕೊಂಡು ಆ ರೂಮನ್ನು ಎಂಟ್ರಿ ಮಾಡಿ ಎಲ್ಲ ಪ್ರಥಮ ಭಾರತ ದೇಶ ಸ್ವತಂತ್ರ ಆದಾಗಿನಿಂದ ಪಂಪ್ರಧಾನಿ ಇಲ್ಲಿವರೆಗಿನ ಪಂಪ್ರಧಾನ ಅಲ್ಲಿ ನಮ್ಮ ದೇವೇಗೌಡರ ಫೋಟೋ ಕಾಣಿಸ್ತು ನಮಗೆ ಹೌದು ಅನ್ನಿಸ್ತು ಆದ್ರೆ ನಮ್ಮ ಬಾರ್ಡ್ರನ್ನೇ ಇದ್ದೀವಿ ನಮ್ಮ ಕರ್ನಾಟಕ ಅನ್ನಿಸ್ತಾಯಿದೆ ನಮ್ಗೆ ಇದು ಕನ್ನಡ ಶಾಲೆ ಅಂದ್ರೆ ನಾವು ಕರ್ನಾಟಕವೇ ಇದ್ದೀವಿ ನಮ್ಮ ದೇವೇಗೌಡರ ಫೋಟೋ ಕಾಣಿಸ್ ನಮ್ಗೆ ನಮಗೆ ಸಂತೋಷವತ್ತೆ ಅದೆಲ್ಲ ನಾನು ಹೇಳಿಬಿಟ್ಟೆ ಮಕ್ಕಳಿಗೆ ಇವರು ನಮ್ಮ ದೇಶದ ಮಾಜಿ ಪ್ರಧಾನ ಇವರು ಕರ್ನಾಟಕದ ದವರೇ ಇವರು ಇವರು ಮಗು ಇವ್ರ ಮಗ ಮಾರ ಕರ್ನಾಟಕದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂತ ಎಲ್ಲ ಅವರಿಗೆ ಹೇಳ್ಬಿಟ್ಟೆ ಮಕ್ಕಳಿಗೆ ಅದೊಂದು ಋುತು ಈ ಪ್ರಕಾರ ನಾವು ದಿಲ್ಲಿಯ ಎಲ್ಲ ಸ್ಥಳವನ್ನು ನೋಡಿದ್ದೀವಿ ನೋಡಿ ಅಲ್ಲಿಂದ ನಾವು ಮತ್ತೆ ನಮ್ಮ ರೂಮಿಗೆ ಬಂದ್ವಿ ಹೀಗಾಗಿ ದಿಲ್ಲಿಯಲ್ಲಿ ಮೂರು ದಿವಸ ಇದ್ದೀವಿ ಅಲ್ಲಿ ಒಂದು ಮೈ ಕೊರೆಯುವಂಥ ಚಳಿ ಮುಂಜಾನೆ ಹನ್ನೊಂದು ಗಂಟೆ ಹೊರಗೆ ಬೀಳಬೇಕು ನಾಲ್ಕು ಗಂಟೆಗೆ ರೂಮ್ನಲ್ಲಿ ಸಿಡಬೇಕು ನಮ್ಮ ಚಿಕ್ಕ ಮಕ್ಕಳು ಇದರಿಂದ ನಮಗೆ ಹೆಚ್ಚು ವೇಳೆ ತಿರುಗಾಡಲಿಕ್ಕೆ ಸಿಗಲಿಲ್ಲ ತಂಡೆ ತಂಡೆ ನಿಮಿತ್ತವಾಗಿ